ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಗ್ಲೋಬಲ್ I foundation ವತಿಯಿಂದ ವಿಶ್ವ ಗ್ಲಾಕೋಮಾ ದಿನಾಚರಣೆಯನ್ನು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮದ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. GEF ಐ ಫೌಂಡೇಶನ್ನ ಅಧ್ಯಕ್ಷರಾದ ಸುಂದರ್ರಾಮ್ ಶೆಟ್ಟಿ ಅವರ ನೇತೃತ್ವದಲ್ಲಿ GEF ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳ ತಂಡ ನಗರದ GEF ಆಸ್ಪತ್ರೆಯಿಂದ ತಾಲೂಕು ಕಚೇರಿವರೆಗೂ ಜಾಥಾ ಮಾಡುವುದರ ಮೂಲಕ ವಿಶ್ವ ಗ್ಲಾಕೋಮಾ ದಿನಾಚರಣೆಯ ಮಹತ್ವವನ್ನು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ GEF ಐ ಫೌಂಡೇಶನ್ ಅಧ್ಯಕ್ಷರಾದ ಸುಂದರ್ರಾಮ್ ಶೆಟ್ಟಿರವರು ಮಾತನಾಡಿ, ಗ್ಲಾಕೋಮಾ ಎನ್ನುವುದು ಕಣ್ಣಿನ ದೃಷ್ಟಿಗೆ ಸಂಬಂಧಿಸಿದಾಗಿದ್ದು, ಗ್ಲಾಕೋಮಾ ವ್ಯಾಪಕವಾಗಿ ಹರಡಿ ಕಣ್ಣಿನ ದೃಷ್ಟಿಯನ್ನ ಕಳೆದುಕೊಳ್ಳುವಂತಹದಾಗಿದೆ. ಆದ್ದರಿಂದ ಪ್ರಾರಂಭಿಕ ಹಂತದಲ್ಲಿ ಕಣ್ಣನ್ನು ತಪಾಸಣೆ ಮಾಡಿಸಿಕೊಂಡು ಕಣ್ಣಿನ ರಕ್ಷಣೆ ಮಾಡಿಕೊಳ್ಳುವ ಉದ್ದೇಶದಿಂದ ವಿಶ್ವ ಗ್ಲಾಕೋಮಾ ದಿನದ ಪ್ರಯುಕ್ತ GEF ಫೌಂಡೇಶನ್ ವತಿಯಿಂದ ಜಾಗೃತಿ ಜಾಥಾವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ ಎಂದು ತಿಳಿಸಿದರು. GEF ಐ ಆಸ್ಪತ್ರೆಯಿಂದ ಪ್ರಾರಂಭಗೊಂಡ ಜಾಥಾ ತಾಲೂಕು ಕಚೇರಿವರೆಗೂ ಸಾಗಿತ್ತು. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಜಾಗೃತಿಯನ್ನ ಸಹ ಮೂಡಿಸಿದ್ರು.
ಜಾಥದ ಮೂಲಕ ನಾವು ಆಚರಿಸ್ತಾ ಇದ್ದೇವೆ. ಜನರಲ್ಲಿ ಆ, ಇದರ ಆ, ಬಗ್ಗೆ, ಗ್ಲಾಕೋಮಾದ ಬಗ್ಗೆ ನಾಲೆಜ್ ಮತ್ತು ಅದ್ರ ಬಗ್ಗೆ, ಅದರಿಂದ ಆಗುವಂತಹ ಏನು ಅಪಾಯ, ಅದನ್ನು ಜನರಿಗೆ ತಿಳಿಸಿ, ಅವರು ಗ್ಲಾಕೋಮಾ ರೋಗದಿಂದ ದೃಷ್ಟಿ ಕಳ್ಕೊಳ್ಳದ ಹಾಗೆ ಆ, ಸರಿಯಾದ ಸಮಯಕ್ಕೆ ಡಾಕ್ಟರನ್ನು ಸಂಪರ್ಕಿಸಿ, ಅವರ ಟ್ರೀ- ಔಷಧಿ ಅಥವಾ ಪರೀಕ್ಷೆ ಮಾಡಿಸಿ, ಆ, ಅಗತ್ಯವಾದ ಅವರ ಟ್ರೀಟ್ಮೆಂಟ್ಗಳನ್ನು ತಗೋಬೇಕಂತ ನಾವು ಪಬ್ಲಿಕ್ಕಿಗೆ ತಿಳಿಸ್ತಾ ಇದ್ದೇವೆ. ಇದು ನಾವು ಆರ್ಗನೈಸ್ ಮಾಡಿದಂತಹ ನಮ್ಮ ಗ್ಲೋಬಲ್ ಫೌಂಡೇಶನ್ I ಹಾಸ್ಪಿಟಲ್ನ ಸ್ಟಾಫ್ ಮತ್ತು ಸ್ಟೂಡೆಂಟ್ಸಿಗೆ ಮತ್ತು G F institute of optometry ಅವರ ಸ್ಟಾಫ್ ಮತ್ತು ಸ್ಟೂಡೆಂಟ್ಸಿಗೆ ಧನ್ಯವಾದಗಳು. ಹಾಗೂ ಈ ಒಂದು ಜಾಥವನ್ನು ಆ, ಸುಸೂತ್ರವಾಗಿ ಆ, ಆ, ನಡ್ಕೊಳ್ಳುವ ಹಾಗೆ ಸಹಾಯ ಮಾಡಿದಂಥ ನಮ್ಮ ಹೊಸಕೋಟೆಯ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸುತ್ತೇವೆ. ಸೊ ಇದರಿಂದ ನಾವು ಜನರಿಗೆ ಸ್ವಲ್ಪ ಮಟ್ಟಿಗೆ ಆದರೂ ಒಂದು ಈ ಗ್ಲಾಕೋಮಾದ ಬಗ್ಗೆ ಅವೇರ್ನೆಸ್ ಬಂದಿದೆ ಅಂತ ನಾವು ಎಣಿಸ್ಕೊಂಡಿದ್ದೇವೆ. Thank you.